ಅಕ್ಕಿಯ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ. ನೆಂಟರು ಬಂದರೆ ಅವರಿಗೆ ಊಟ ಹಾಕಿ ಉಪಚರಿಸಬೇಕು. ಅಕ್ಕಿ ಖರ್ಚಾಗುತ್ತದೆ ನಿಜ, ನೆಂಟರ ಪ್ರೀತಿಯನ್ನು ಗಳಿಸಬೇಕು. ಅಕ್ಕಿಯು ಖರ್ಚಾಗಬಾರದೆಂದರೆ ಹೇಗೆ? ಒಂದನ್ನು ಪಡೆಯಬೇಕಾದರೆ ಮತ್ತೊಂದನ್ನು ಕಳೆದುಕೊಳ್ಳಲೇಬೇಕು. ಏಕಕಾಲದಲ್ಲಿ ಎರಡು ಆಸೆಗಳನ್ನು ಪೂರೈಸಿಕೊಳ್ಳಲು ಸಾಧ್ಯವಿಲ್ಲ ಎಂಬುದೇ ಈ ಗಾದೆಯ ಅರ್ಥ. ಎರಡರಲ್ಲಿ ಆಯ್ಕೆ ಒಂದಾಗಿರಬೇಕು. ಹಲವಾರು ಸಂದರ್ಭಗಳಲ್ಲಿ ಎರಡು ಪದಾರ್ಥಗಳು ಬೇಕಾಗುತ್ತದೆ. ಆದರೆ ಕೆಲವೊಮ್ಮೆ ಎರಡನ್ನು ಪಡೆಯಲಾಗುವುದಿಲ್ಲ. ಅವುಗಳಲ್ಲಿ ಯಾವುದು ಮುಖ್ಯವೋ ಅವಶ್ಯಕವೋ ಅದನ್ನು ಮಾತ್ರ ಆಯ್ಕೆ ಮಾಡಿಕೊಳ್ಳುವುದು ಜಾಣತನ. ಒಟ್ಟಾರೆ ಹೇಳುವುದಾದರೆ ಒಂದನ್ನು ಪಡೆಯಲು ಮತ್ತೊಂದನ್ನು ಬಿಡಬೇಕು. ಮನೆಯಲ್ಲಿರುವ ಅಕ್ಕಿಯೂ ಖರ್ಚಾಗಬಾರದು, ಬಂದ ನೆಂಟರಿಗೆ ಊಟ ಉಪಚಾರಗಳಲ್ಲಿ ಕೊರತೆಯೂ ಆಗಬಾರದೆಂದರೆ ಹೇಗೆ ಸಾಧ್ಯ? ಅಕ್ಕಿ ಮೇಲಿನ ಆಸೆಯನ್ನಾಗಲಿ ಇಲ್ಲವೇ ನೆಂಟರ ಮೇಲಿನ ಪ್ರೀತಿಯನ್ನಾಗಲಿ ಯಾವುದಾದರೊಂದನ್ನು ಬಿಡಲೇಬೇಕು. ಇವುಗಳಲ್ಲಿ ಯಾವುದು ಮುಖ್ಯ ಎಂಬ ವಿಚಾರ ಬಂದಾಗ ನೆಂಟರು ಬಹಳ ಮುಖ್ಯ. ಕೆಲವೊಮ್ಮೆ ಅವರಿಂದಲೂ ಅನುಕೂಲವಾಗಬಹುದು. ಮನೆಗೆ ಬಂದಾಗ ಉಪಚರಿಸುವುದರಿಂದ ಅವರಿಗೂ ನಿಮ್ಮ ಮೇಲೆ ವಿಶ್ವಾಸ ಬೆಳೆದು ಸಹಾಯ ಮಾಡಲು ಮುಂದಾಗುತ್ತಾರೆ. ಸೋಮಾರಿತನವನ್ನ ದೂರಗೊಳಿಸಿ ಶ್ರಮದಿಂದ ದುಡಿದರೆ ಯಶಸ್ಸು ದೊರೆಯುತ್ತದೆ. ಅಕ್ಕಿಯೂ ಖರ್ಚಾಗಬಾರದು, ಬಳಗ ನೆಂಟರೂ ಬೇಕೆಂದರೆ ಅದು ಸಾಧ್ಯವಿಲ್ಲ. ಇದೇ ಈ ಗಾದೆ ಮಾತಿನ ಸಾಮಾನ್ಯ ಅರ್ಥ.